ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ಕರ್ನಾಟಕ ರಾಜ್ಯದ ರೈತರು ಬೇಸಿಗೆ ಕಾಲ ಬಂದರೆ ಸಾಕು, ವಿದ್ಯುತ್ ವ್ಯತ್ಯಯಿಂದ, ಲೋಡ್ ಶೆಡ್ಡಿಂಗ್ನಿಂದ ತಮ್ಮ ಬೆಳೆಗಳನ್ನು ಹಾಳು ಮಾಡಿಕೊಂಡು ಬೇರೆ ರಾಜ್ಯಗಳಿಗೆ ಗುಳೆ ಹೋಗುವುದನ್ನು ನಾವು ನೀವೆಲ್ಲರೂ ನೋಡಿದ್ದೀವಿ. ಇದನ್ನು ಗಮನಿಸಿದಂತಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಸೇರಿಕೊಂಡು ಪಿಎಂ ಕುಸುಮ ಬಿ ಯೋಜನೆಯಡಿ ಸೋಲಾರ್ ಪಂಪ್ ಸೆಟ್ ಅಳವಡಿಸಿಕೊಡುವಂತಹ ಒಂದು ಒಳ್ಳೆಯ ಯೋಜನೆಯನ್ನ ಜಾರಿಗೆ ತಂದಿವೆ. ಇದರ ಸದುಪಯೋಗನ ಪ್ರತಿಯೊಬ್ಬರು ರೈತರು ಪಡೆದುಕೊಳ್ಬೇಕು. ರೈತರು ಈ ಸೋಲಾರ್ ಪಂಪ್ ಸೆಟ್ ಅನ್ನ ಪಡೆದುಕೊಳ್ಬೇಕಾದ್ರೆ ತಮ್ಮ ಜಮೀನಿನ ಪಹಣಿ ಉತಾರ್, ಆಧಾರ್ ಕಾರ್ಡ್, ಆಧಾರ್ ಕಾರ್ಡಿಗೆ ಇರ್ತಕ್ಕಂಥ ಫೋನ್ ನಂಬರ್ ತಗೊಂಬಂದ್ರೆ ಸಾಕು, ಅರ್ಜಿ ಆನ್ಲೈನ್ ಮೂಲಕ ಹಾಕ್ಬೋದು. ಇದ್ರ ಬಗ್ಗೆ ನೀವು ಡಿಸ್ಕ್ರಿಪ್ಷನ್ದಲ್ಲಿ ಕೂಡ ಅದರ ಲಿಂಕ್ ಹಾಕಿದ್ದೀನಿ, ಆ ವೆಬ್ಸೈಟ್ ಕೂಡ ನೀವು ವಿಸಿಟ್ ಮಾಡ್ಬೋದು. ಈ ಯೋಜನೆ ಯಾವ ರೀತಿ ಐತಿ ಅಂತಂದ್ರೆ, ಇವತ್ತ ತಮ್ಮ ತೆರೆದ ಕೊಳವೆ ಬಾವಿಗಳಿರ್ಬೋದು ಅಥವಾ ಕೊಳವೆ ಬಾವಿಗಳಿರ್ಬೋದು, 3 HPಯಿಂದ 10 HPವರೆಗೆ ಸೋಲಾರ್ ಪಂಪ್ ಸೆಟ್ಗಳನ್ನ ಅಳವಡಿಸ್ಕೊಳ್ಬೋದು. ಈ ಯೋಜನೆ ಸಬ್ಸಿಡಿ ಯಾವ ರೀತಿ ಐತಿ ಅಂತಂದ್ರೆ, ಇವತ್ತು ಕೇಂದ್ರ ಸರ್ಕಾರ 30% ಕೊಡ್ತೈತಿ, ರಾಜ್ಯ ಸರ್ಕಾರ 50% ಐತಿ. ಫಲಾನುಭವಿಗಳು ಯಾರಿದಾರ ಅವ್ರು 20% ಕಟ್ಟಿದ್ರೆ ಸಾಕು, ತಮ್ಮ ಕೊಳವೆ ಬಾವಿಗಳಿಗೆ ಮತ್ತು ತೆರೆದ ಬಾವಿಗಳಿಗೆ 3 HPಯಿಂದ 10 HPವರೆಗೆ ಸೋಲಾರ್ ಪಂಪ್ ಸೆಟ್ಗಳನ್ನು ಅಳವಡಿಸ್ಕೊಳ್ಬಹುದು. ಇವತ್ತು ಬೇಸಿಗೆ ಕಾಲದಲ್ಲಿ ಏನ್ ನಾವು ರೈತರು ನೀರ್ ಹಾದಿಲ್ಲ, ನಮ್ಮ ಬೆಳೆಗಳು ಒಣಗ್ತಾ ಇದಾವ, ಸಾಲ ಮಾಡಿದಂತ ಸಾಲ ತೀರ್ತಾ ಇಲ್ಲ ಅಂತ ಎಷ್ಟೋ ರೈತರು ಇವತ್ತು ಆತ್ಮಹತ್ಯೆಗಳನ್ನ ಮಾಡ್ಕೊತಾ ಇದ್ದಾರೆ. ಇದರಿಂದ ನಾವು ಏನಾದ್ರೂ ಹೊರಗೆ ಬರಬೇಕು ಅಂತಂದ್ರೆ ಪ್ರತಿಯೊಬ್ಬ ರೈತರು ಕೂಡ ಸೋಲಾರ್ ಪಂಪ್ ಸೆಟ್ಗಳನ್ನ ಅಳವಡಿಸಿಕೊಂಡು ತಮ್ಮ ಬೆಳೆಗಳ ಹಾನಿ ಆಗದ ರೀತಿಯಲ್ಲಿ ರಕ್ಷಣೆ ಮಾಡಿಕೊಂಡು ಆರ್ಥಿಕವಾಗಿ ಸಬಲರ ಆಗಾಕ ಇದೊಂದು ಒಳ್ಳೆಯ ಸದಾವಕಾಶ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.